darshan ಅವರು ಬೇಲ್ ಮೇಲೆ ಹೊರಗೆ ಬಂದು ತುಂಬ ದಿನಗಳಾಗಿವೆ. ಈ ಒಂದು ಸಮಯದಲ್ಲಿ ಅವರು ಒಂದು ಸಿನಿಮಾ ನೋಡಿದ್ದಾರೆ. ಹೊಸಬರಿಗೆ ಪ್ರೋತ್ಸಾಹ ಕೊಡೋದು ಅವರು ಹಿಂದಿನಿಂದಲೂ ನಡೆಸಿಕೊಂಡ ಬಂದಿದ್ದಾರೆ. ಹಾಗೆ ಇತ್ತೀಚೆಗೆ ಅವರು ಹೊಸ ನಟನ ಸಿನಿಮಾ ಒಂದು ನೋಡಿದ್ದಾರೆ. ಆ ಸಿನಿಮಾ ಬೇರೆ ಯಾವುದಲ್ಲ, ರಾಯಲ್. ಈ ಸಿನಿಮಾವನ್ನು ದಿನಕರ್ ತೂಗುದೀಪ ಅವರು ನಿರ್ದೇಶನ ಮಾಡಿದ್ದಾರೆ. ಜಯಣ್ಣ ಭೋಗೇಂದ್ರ ಅವರು ನಿರ್ಮಾಣ ಮಾಡಿದ್ದಾರೆ. ಹಾಗೆ darshan ಅವರು ಈ ಚಿತ್ರವನ್ನು ಕುಟುಂಬ ಸಮೇತವಾಗಿ ನೋಡಿದ್ದಾರೆ. ಅವರ ಅಮ್ಮ ಕೂಡ ಈ ಸಿನಿಮಾ ನೋಡಿ ಚೆನ್ನಾಗಿದೆ ಅಂದಿದ್ದಾರೆ. darshan ಅವರು ಕೂಡ ಚೆನ್ನಾಗಿದೆ ಅಂತ ಹೇಳಿದ್ದಾರೆ. ಹೊಸಬರು ಬರಬೇಕು, ಹೊಸ ರೀತಿಯ ಕತೆ ಬರಬೇಕು, ಇದರಲ್ಲಿ ಹೊಸ ರೀತಿಯ ಕತೆ ಇದೆ, ಈಗಿನ ಟ್ರೆಂಡಿಗೆ ತಕ್ಕಂತೆ ಸಿನಿಮಾ ಇದೆ, ನಿರ್ದೇಶನ ಮಾಡಿದ್ದಾರೆ ಅಂತ ಅವರು ಹೇಳಿದ್ದಾರೆ. ಇದರಲ್ಲಿ ವಿರಾಟ್ ಅವರು ನಾಯಕರಾಗಿ ಅಭಿನಯಿಸಿದ್ದಾರೆ, ಸಂಜನಾ ಅವರು ನಾಯಕಿಯಾಗಿ ಅಭಿನಯಿಸಿದ್ದಾರೆ. ಇನ್ನು ರಂಗಾಯಣ ರಘು ಮುಂತಾದ ಕಲಾವಿದರು ಇದರಲ್ಲಿ ಅಭಿನಯಿಸಿದ್ದಾರೆ. ಈ ಚಿತ್ರ ಜನವರಿ 24ರಂದು ಥಿಯೇಟ್ರಿಗೆ ಬರಲಿದೆ. ದೊಡ್ಡ ನಿರೀಕ್ಷೆ ಇದೆ. ಈಗಿನ ಟ್ರೆಂಡ್ಗೆ ತಕ್ಕಂತೆ ಈ ಸಿನಿಮಾ ನಿರ್ದೇಶನ ಮಾಡಲಾಗಿದೆ ಅಂತ ಕೂಡ ದಿನಕರ್ ಹೇಳಿದ್ದಾರೆ. ಅನಂತರ ಭೋಗೇಂದ್ರ ಅವರು ನಿರ್ಮಾಪಕರಾಗಿ, ವಿತರಕರಾಗಿ ದೊಡ್ಡ ಹೆಸರು ಮಾಡಿದರು. ಹಾಗಾಗಿ ಕರ್ನಾಟಕದಾದ್ಯಂತ ಈ ಸಿನಿಮಾ ದೊಡ್ಡ ಮಟ್ಟದಲ್ಲಿ ಬಿಡುಗಡೆ ಆಗ್ತಾ ಇದೆ. 100ಕ್ಕೂ ಹೆಚ್ಚು ಚಿತ್ರಮಂದಿರದಲ್ಲಿ ಈ ಸಿನಿಮಾ ಈಗ ಬಿಡುಗಡೆಗಾಗಿ ಕಾದಿದೆ. ಇದೇ ವಾರ ಈ ಸಿನಿಮಾ ಬಿಡುಗಡೆಗೆ ರೆಡಿಯಾಗಿದೆ. ಸಿನಿಮಾ ಥಿಯೇಟ್ರಿಗೆ ಹೋಗಿ ನೋಡಿ, ಕನ್ನಡ ಚಿತ್ರವನ್ನು ಬೆಳೆಸಿ ಉಳಿಸಿ. ಇನ್ನಷ್ಟು ಹೊಸ ಕಲಾವಿದರು, ಹೊಸ ನಿರ್ದೇಶಕರು ಬರುವಂತಾಗಲಿ. ಈ ಒಂದು ನಿಟ್ಟಿನಲ್ಲಿ ಅವರ ಆಸೆಗಳು ಈಡೇರಲಿ. ಹಾಗಾಗಿ ಮತ್ತಷ್ಟು ಸಿನಿಮಾಗಳು ಕನ್ನಡ ಚಿತ್ರರಂಗಕ್ಕೆ ಬಂದು ಚಿತ್ರರಂಗವನ್ನು ಇನ್ನಷ್ಟು ಶ್ರೀಮಂತಗೊಳಿಸಲಿ. ಆ ಮೂಲಕ ಹೊಸ ರೀತಿಯ ಕತೆಗಳು, ಹೊಸ ನಿರ್ದೇಶಕರು ಬೆಳೀಲಿ. ರಾಯಲ್ ಸಿನಿಮಾ ನೋಡಿದರೆ ಖಂಡಿತ ಕಮೆಂಟ್ ಮಾಡಿ ಹೇಗಿತ್ತು ಅಂತ. ನೀವು ಒಂದಿಷ್ಟು ಕಮೆಂಟ್ ಒಳ್ಳೆ ರೀತಿಯ ಮಾಡಿದಾಗ ಸಿನಿಮಾ ಮತ್ತಷ್ಟು ಜನರಿಗೆ ತಲುಪಿ ಸಿನಿಮಾನ ನೋಡೋಕ್ಕೆ ಜನ ಚಿತ್ರಮಂದಿರಕ್ಕೆ ಬರುವಂತಾಗತ್ತೆ. ಕಮೆಂಟ್ ಮಾಡಿ ಹೇಗಿತ್ತು ಅಂತ ಸಿನಿಮಾ ನೋಡಿ ಬಂದರೆ. ಇದು ಈ ದಿನದ ಕತೆ. ಮತ್ತೆ ಇನ್ನೊಂದು ವಿಷಯದೊಂದಿಗೆ ಸಿಗೋಣ. ಚಾನಲ್ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. Thank you.